ಎಲ್ರಿಗೂ ನಮಸ್ಕಾರ, ನಾನು ಅಂಬಿಕಾ ರಾಜ್. ನಿಮ್ಮೆಲ್ರಿಗೂ ನನ್ನ ಈ ಚಾನಲ್ಗೆ ಸ್ವಾಗತ. ಟೀ ಟೈಮ್ನಲ್ಲಿ ತಿನ್ನಲಿಕ್ಕೆ ಅಂತ ಹೇಳಿ ಮೊಸರು ಕೋಡುಬಳೆ ಮಾಡಿದ್ದೆ, ಅದನ್ನಿವತ್ತು ನಾನು ಅಪ್ಲೋಡ್ ಮಾಡ್ತಿದ್ದೀನಿ. ಇದು ಮೇಲ್ಗಡೆ ಕ್ರಿಸ್ಪಿಯಾಗಿದ್ದು ಒಳಗಡೆ ಸ್ಮೂತಾಗಿರುತ್ತೆ. ಇದನ್ನು ಕಾಯಿ ಚಟ್ನಿ ಅಥವಾ ಟೊಮೆಟೊ ಸಾಸ್ ಜೊತೆ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಒಂದು ಮಿಕ್ಸಿ ಜಾರ್ಗೆ 5ರಿಂದ 6 ಹಸಿರು ಮೆಣಸಿನ್ಕಾಯಿ, 1 ಇಂಚಿನಷ್ಟು ಶುಂಠಿ, 1 ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, 2-3 ಕಾಳಿನಷ್ಟು ಇಂಗು, ಒಂದು 10 ಎಸ್ಲು ಕರಿಬೇವಿನ ಸೊಪ್ಪು ಹಾಕಿ ನೀರು ಹಾಕ್ದಂಗೆ ತರ್ತರಿಯಾಗಿ ಮಿಕ್ಸಿ ಮಾಡ್ಕೊತಿದ್ದೀನಿ. ಒಂದು ಪಾತ್ರೆನ ಕಾಯ್ಲಿಕ್ಕಿಟ್ಟು 2 ಬಟ್ಲಷ್ಟು ಮಜ್ಜಿಗೆ ಹಾಕ್ತಿದ್ದೀನಿ. ಮಜ್ಜಿಗೆ ಹುಳಿ ಇರಬಾರ್ದು. ಈಗ ಇದಕ್ಕೆ 1 ಟೀ ಸ್ಪೂನ್ನಷ್ಟು ಜೀರಿಗೆ, ಸ್ವಲ್ಪ ಉಪ್ಪು, ರುಚಿಗೆ ನೋಡಿ ಉಪ್ಪು ಹಾಕಿದ್ರೆ ಒಂದು 1/4 ಟೀ ಸ್ಪೂನಷ್ಟು ಉಪ್ಪು ಹಾಕಿದರೆ ಸಾಕು. ಅದ್ರ ಜೊತೆಗೀಗ ಮಿಕ್ಸಿನಲ್ಲಿ ತರ್ತರಿಯಾಗಿ ಬೀಸ್ಕೊಂಡಿರೋ ಕೊತ್ತಂಬರಿ ಮೆಣಸಿನ್ಕಾಯಿನ ಮಿಶ್ರಣ ಹಾಕ್ತಿದ್ದೀನಿ. ಇದು ಕುದಿ ಬರೋ ತನಕ ಕೈ ಆಡಿಸ್ತಾ ಕುದಿಸ್ಬೇಕು. ಕುದಿ ಬಂದಮೇಲೆ 1 ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಜೊತೆಗೆ 2 ಬಟ್ಲಷ್ಟು ಅಕ್ಕಿ ಹಿಟ್ಟು ಹಾಕ್ತಿದ್ದೀನಿ. ನಾನು ಮಜ್ಜಿಗೆ 2 ಬಟ್ಲು ತಗೊಂಡಿರೋದ್ರಿಂದ ಅಕ್ಕಿ ಹಿಟ್ಟನ್ನು 2 ಬಟ್ಲು ತೊಗೊಂಡಿದ್ದೀನಿ. ಮನೆಯಲ್ಲಿ ಮಜ್ಜಿಗೆ ಇಲ್ಲ ಅಂದರೆ 1 ಬಟ್ಲು ಮೊಸರಿಗೆ 1 ಬಟ್ಲಷ್ಟು ನೀರು ಹಾಕಿ ಚೆನ್ನಾಗಿ ಕಡಿದ್ರೆ ಮಜ್ಜಿಗೆ ಆಗುತ್ತೆ. ಅದನ್ನು ಈ ರೆಸಿಪಿ ಮಾಡಲಿಕ್ಕೆ ಉಪಯೋಗಿಸ್ಬೋದು. ಅಕ್ಕಿ ಹಿಟ್ಟು ಹಾಕಿದ ಮೇಲೆ 1 ನಿಮಿಷ ಕುದಿಸಿ ಆಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಗಂಟಾಗಬಾರ್ದು. ಅಕ್ಕಿ ಹಿಟ್ಟು ಚೆನ್ನಾಗಿ ಬೇಯಲಿಲ್ಲ ಅಂದರೆ ಕೋಡುಬಳೆ ಮಾಡಿ ಎಣ್ಣೆಯಲ್ಲಿ ಕರಿಬೇಕಾದ್ರೆ ಸಿಡಿಯುತ್ತೆ. ಹಾಗಾಗಿ ಕರೆಕ್ಟ್ ಅಳತೆಯಲ್ಲಿ ಮಜ್ಜಿಗೆ ಮತ್ತು ಅಕ್ಕಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಬೇಯಿಸಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಸ್ವಲ್ಪ ತಣ್ಣಗಾಗಲಿಕ್ಕೆ ಅಂತೇಳಿ ತಟ್ಟೆಗೆ ಹಾಕೋತಾ ಇದ್ದೀನಿ. ಇದು ಸ್ವಲ್ಪ ಕೈನಲ್ಲಿ ಮುಟ್ಟಿ ನಾದವಷ್ಟು ತಣ್ಣಗಾದ ಮೇಲೆ, ಅಂದರೆ ಪೂರ್ತಿ ತಣ್ಣಗಾಗಬಾರ್ದು, ಸ್ವಲ್ಪ ಬೆಚ್ಚಗಿರಬೇಕು. ಆವಾಗ ಚೆನ್ನಾಗಿ ಇದನ್ನು ನಾದಿ ಕಲಸ್ಕೋಬೇಕು. ಸ್ವಲ್ಪ ತಣ್ಣಗಾದ ಮೇಲಾದರೆ ಚೆನ್ನಾಗಿ ನಾದ್ಕೋಬೋದು. ಇದನ್ನು ನಾದಿದ ಮೇಲೆ ಇದನ್ನು ಮುಚ್ಚಿಡಬೇಕು. ನಾವು ಕೋಡುಬಳೆ ಮಾಡಲಿಕ್ಕೆ ಸ್ವಲ್ಪನೇ ತಕ್ಕೊಂಡು ಮಾಡಿದ್ರಾಯಿತು. ಇದು ಇಷ್ಟನ್ನು ಹೀಗೆ ಓಪನ್ ಇಟ್ಟರೆ ಒಣಗ್ಕೊಂಡಂಗಾಗುತ್ತೆ. ಹಾಗಾಗಿ ಇದನ್ನು ಮುಚ್ಚಿಟ್ಟು ಎಷ್ಟು ಬೇಕೋ ಅಷ್ಟನ್ನೇ ತಕ್ಕೊಂಡು ನಾನು ಕೋಡುಬಳೆ ಮಾಡ್ಕೊತೀನಿ. ಇದನ್ನು ಸ್ವಲ್ಪ ಸ್ವಲ್ಪನೇ ತಕ್ಕೊಂಡು ನಾದ್ಕೊಂಡು ಕೋಡುಬಳೆ ಮಾಡ್ಕೊತಿದ್ದೀನಿ. ಇದನ್ನು ಸ್ವಲ್ಪ ಒದ್ದೆ ಕೈನಲ್ಲಿ ನಾದಿದರೆ ಮೃದುವಾಗಿ ಚೆನ್ನಾಗಿ ಬರುತ್ತೆ. ನೀರನ್ನು ಸ್ವಲ್ಪ ಕೈಗೆ ಅದ್ಕೊಂಡು ಒಸಿತಾ ಇದ್ದೀನಿ. ನಮಗೆ ಯಾವ ಸೈಜ್ ಕೋಡುಬಳೆ ಬೇಕೋ ಆ ಸೈಜ್ಗೆ ಇವನ್ನ ರೆಡಿ ಮಾಡ್ಕೊಂಡ್ರೆ ಆಯಿತು. ಹೀಗೆ ಒಂದು 15-20 ಕೋಡುಬಳೆ ಮಾಡ್ಕೊಂಡ್ಮೇಲೆ ಎಣ್ಣೆಯಲ್ಲಿ ಕರಿಯೋದು ಒಳ್ಳೆಯದು. ಈ ಥರ ಮಾಡ್ಕೊಂಡವನ್ನ ಒಂದು ತಟ್ಟೆಗಿಟ್ಟು ಅದಕ್ಕೆ ಒಂದು ಏನಾದರೂ ಮುಚ್ಚಿಡಬೇಕು. ನಾವು ಕರಿಯೋದು ಲೇಟ್ ಆಗಿದ್ರೆ ಇವೆಲ್ಲ ಒಂಥರ ಬಿರುಕು ಬಂದಂಗೆ ಆಗುತ್ತೆ.
ಸುಮಾರು ಒಂದು 10ರಿಂದ 15 ಕೋಡುಬಳೆ ನಾನು ರೆಡಿ ಮಾಡಿ ಈಗ ಡೀಪ್ ಫ್ರೈ ಮಾಡ್ತಿದ್ದೀನಿ. ಎಣ್ಣೆನ ಹದವಾಗಿ ಕಾಯಲಿಕ್ಕಿಟ್ಟು ಸ್ವಲ್ಪನೇ ಹಾಕ್ಕೊಂಡು ಕರಿಬೇಕು. ಅಕ್ಕಿ ಹಿಟ್ಟು ಸರಿಯಾಗಿ ಬೆಂದಿಲ್ಲ ಅಂದರೆ ಇದನ್ನು ಕರಿಲಿಕ್ಕೆ ಎಣ್ಣೆನಲ್ಲಿ ಹಾಕಿದ ತಕ್ಷಣ ಪಟ್ ಪಟ್ ಅಂತ ಸಿಡಿತವೆ. ಹಾಗಾಗಿ ಎಣ್ಣೆಗೆ ಹಾಕಿದ ತಕ್ಷಣ ಸ್ವಲ್ಪ ದೂರ ನಿಂತ್ಕೊಂಡು ಅವು ಸಿಡಿಲಿಲ್ಲ ಅಂದರೆ ಹತ್ರ ಬಂದು ತಿರುವಾಕೋದು ಒಳ್ಳೆಯದು. ಇದನ್ನು ಸಣ್ಣೂರಿನಲ್ಲಿ ಒಂಬಣ್ಣ ಬರೋ ತನಕ ಕರಿತಾ ಇದ್ದೀನಿ. ಈ ಕೋಡುಬಳೆ ತುಂಬ ಎಣ್ಣೆ ಹೀರ್ಕೊಳಲ್ಲ. ಒಳ್ಳೆ ಘಮ ಘಮ ಅಂತಿರೋ ಮೊಸರು ಕೋಡುಬಳೆ ರೆಡಿಯಾಗಿದೆ. ಇದು ಮೇಲ್ಗಡೆ ಗರ್ಗರಿಯಾಗಿರುತ್ತೆ, ಒಳಗಡೆ ಮೃದುವಾಗಿರುತ್ತೆ. ಇದನ್ನು ಚಟ್ನಿ ಅಥವಾ ಟೊಮೆಟೊ ಕೆಚಪ್ ಜೊತೆ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಈ ಮೊಸರು ಕೋಡುಬಳೆ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೂ ಸಬ್ಸ್ಕ್ರೈಬ್ ಆಗಿ. ನಮಸ್ತೆ.